ಅದೇ ರೀತಿ ಈ ಒಂದು ತರಬೇತಿ ಶಿಬಿರಕ್ಕೆ ತರಬೇತುದಾರರಾಗಿ ಆಗಮಿಸಿರುವ ರಾಜು ಸರ್ ಹಾಗೂ ವಿಲಾಸ್ ಸರ್ ಅವರಿಗೂ ಸ್ವಾಗತವನ್ನು ಕೋರ್ತೀನಿ. ಅದೇ ರೀತಿ ಈ ಒಂದು ಶಿಬಿರದಲ್ಲಿ ಭಾಗಿಯಾಗಿರುವ ತಮ್ಮೆಲ್ಲ ಕಾರ್ಮಿಕರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಾ, ಇನ್ನು ಈ ಶಿಬಿರವನ್ನ ಉದ್ದೇಶಿಸಿ ಪೂಜ್ಯರು ಒಂದೆರಡು ಹಿತನುಡಿಗಳನ್ನ ಆಡಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ಕೇಳಿಕೊಳ್ಳಿ.
ಆಗಮಿಸಿರುವ ಎಲ್ಲ ಕಾರ್ಮಿಕರೇ, ಈ ದೇಶಕ್ಕೆ ಬಹಳಷ್ಟು ಜನ ಕೊಡುಗೆಯನ್ನು ಕೊಡ್ತಾರೆ. ಅವರವೆಲ್ಲ ಪೇಪರ್ದಲ್ಲಿ ಬರ್ತಕ್ಕಂಥ ಒಂದು ವ್ಯವಸ್ಥೆಗಳಾಗ್ತಾವೆ. ಆದರೆ ಕಾರ್ಮಿಕರದ್ದು ಮಾತ್ರ ಬರ್ತಾ ಇರೋದಿಲ್ಲ. ಮನೆಯನ್ನ ಕಟ್ಟವನು ಕಾರ್ಮಿಕ, ಮನೆಯನ್ನ ಎಲ್ಲ ವ್ಯವಸ್ಥಿತವಾಗಿ ಬಣ್ಣ ಹಚ್ಚೋದ್ರಿಂದ ಹಿಡಿದು ಎಲ್ಲ ಮಾಡ್ತಕ್ಕಂಥವನು ಕಾರ್ಮಿಕ. ಉದ್ಘಾಟನೆ ಮಾಡಕ್ ಬರೋರು ನಾವು. ಇಷ್ಟು ವ್ಯತ್ಯಾಸ ಇರ್ತದೆ ಎಲ್ಲ ಒಟ್ಟು, ಇಷ್ಟು ವ್ಯತ್ಯಾಸ ಇರ್ತಾವ. ಆದ್ರೆ ನಿಮ್ಮ ಕೊಡುಗೆ ಬಹಳ. ಅದು ಆ ಕೊಡುಗೆ ಯಾವುದಕ್ಕೆ ಅಂದ್ರೆ ನಿಮಗ ಒಂದು ಸ್ವತಃ ಅನುಭವ ಆದ್ರೆ ನೀವೇ ಮುಂದೆ ಒಬ್ಬ ಒಳ್ಳೆ ಕಾಂಟ್ರಾಕ್ಟರ್ ಆಗ್ತಕ್ಕಂಥ ವ್ಯವಸ್ಥೆನೂ ಬರ್ತದೆ. ಹಂಗೆ ಎಷ್ಟೋ ಜನ ಕಾರ್ಮಿಕರು ಇವತ್ತು ಮನೆಯನ್ನ ಕಟ್ಟುವಂತ ವ್ಯವಸ್ಥೆಯನ್ನ ನೋಡ್ತೇವೆ ನಾವು. ಅದರಲ್ಲಿ ನಾವು ಶಾಣೆತನ ಮಾಡಿಕೊಂಡ್ರೆ ಇಂಚು ಎಷ್ಟು, ಇದು ಎಷ್ಟು, ಫೂಟ್ ಎಷ್ಟು, ಘನಫೂಟ್ ಎಷ್ಟು ಸರಿಯಾಗಿ ನಾವು ತಿಳ್ಕೊಂಡ್ರೆ ನಾವು ಆರ್ಥಿಕವಾಗಿ ಮುಂದುವರಿಯುವಂಥ ಕೆಲಸವನ್ನು ನಾವು ಮಾಡಿಕೊಳ್ಬಹುದು. ಕಾರ್ಮಿಕ ಶಾಣೆ ಆದ ಅಂದ್ರೆ ಜಗತ್ತು ಬೇಕಾದಷ್ಟು ಮುಂದುವರಿಯುವಂಥ ವ್ಯವಸ್ಥೆ ಬರ್ತದೆ. ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟೋರು ನೀವೇ, ಮೇಲೆ ಹತ್ಲಿಕ್ಕೆ ಆಗೋದಿಲ್ಲ. ಅಂಥದನ್ನ ಮ್ಯಾಲ ಹೋಗಿ ನೀವು ಬಣ್ಣ ಹಚ್ಚೋರು ನೀವೇ, ಕೆಲಸ ಮಾಡೋರು ನೀವೇ. ಆದರೆ ಸರಿಯಾದ ಸೇಫ್ಟಿ ನಿಮಗಿರೋದಿಲ್ಲ. ಅದನ್ನು ಇತ್ತಿತ್ತಲಾಗಿ ಸರ್ಕಾರ ಅನುಕೂಲ ಮಾಡ್ತಕ್ಕಂಥ ವ್ಯವಸ್ಥೆಗಳನ್ನು ಮಾಡ್ತಾರೆ. ಮುಂದೆ ಇವರೆಲ್ಲ ಹೇಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಅಲ್ಲಲ್ಲೇ ಮನೆಗಳನ್ನು ಕಟ್ಟಿಕೊಡ್ತಕ್ಕಂಥ ವ್ಯವಸ್ಥೆಗಳು ಆಗ್ತಾ ಇದ್ದಾವೆ. ದೊಡ್ಡ ದೊಡ್ಡ ನಗರಗಳಲ್ಲಿ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಮನೆಯನ್ನ ಕಟ್ಟಿ ಕೊಡ್ತಕ್ಕಂಥ ವ್ಯವಸ್ಥೆಗಳು ಇತ್ತಿತ್ತಲಾಗಿ ಆಗ್ತಾ ಇದಾವೆ. ಅವೆಲ್ಲವೂ ಕಾರ್ಮಿಕರ ದೃಷ್ಟಿಯಲ್ಲಿ ಬಹಳ ಕಾರ್ಮಿಕರದೇ ದೊಡ್ಡದಾದ ನಿಮ್ಮ ಸಾ ಇದು ತಾಕತ್ತಿರ್ತದೆ. ಆದರೆ ನೀವು ಸಂಘಟನೆ ಬಹಳ ಕಡಿಮೆ ಇರ್ತದೆ. ಅದು ನಮ್ಮಲ್ಲಿ ತೊಂದರೆ ಇರೋದು. ಎಲ್ಲ ಕಡೆಗೂ ಇವೆಲ್ಲ ತೊಂದರೆಗಳು. ಮೊನ್ನೆ ಮೊನ್ನೆ ನೀವು ನೋಡಿದ್ರಿ, ಕಬ್ಬಿಂದ ನೋಡಿದ್ರಿ ನೀವು, ಬಹಳಷ್ಟು ಸಂಘಟನೆಗಳು ಚಲೋ ಆತು ಅಂತಂತ ಹೇಳಿ ಇವತ್ತು ಮುನ್ನೂರ ಮೂವತ್ತು ಮುನ್ ಮೂರು ಸಾವಿರದ ಮುನ್ನೂರು ಕೊಡ್ತಕ್ಕಂಥ ವ್ಯವಸ್ಥೆ ಬಂತು. ಅಲ್ಲಿಯೂ ಕಾರ್ಮಿಕರ ಸಮಸ್ಯೆನೇ, ಅಲ್ಲಿಯೂ ಕಾರ್ಮಿಕರಿಗೆ ತ್ರಾಸೆ, ರೈತನಿಗೆ ತ್ರಾಸೆ, ಇವೆಲ್ಲ ತ್ರಾಸ ಇರೋವೆ. ಆದ್ರೆ ಊಟ ಮಾಡೋರು ದೊಡ್ಡ ದೊಡ್ಡ ಫ್ಯಾಕ್ಟ್ರಿಯವರು ಆರಾಮ್ ಊಟ ಮಾಡ್ತಕ್ಕಂಥ ವ್ಯವಸ್ಥೆ. ಈ ಎಲ್ಲ ವ್ಯವಸ್ಥೆಗಳನ್ನು ಇಟ್ಟುಕೊಂಡು ಕಾರ್ಮಿಕರು ಬಹಳ ವ್ಯವಸ್ಥಿತವಾಗಿ ಸಂಘಟನೆ ಮಾಡಿಕೊಂಡು ನೀವು ಕೆಲಸ ಮಾಡಿದ್ರೆ ಯಾವುದೂ ನಿಮಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಬರ್ತದೆ. ಆದರೆ ಕೊಟ್ಟ ಹಣವನ್ನು ವ್ಯವಸ್ಥಿತವಾಗಿ ಉಪಯೋಗ ಮಾಡಿಕೊಳ್ಳುವಂಥ ವ್ಯವಸ್ಥೆಗೂ ನೀವು ಬರಬೇಕು, ಅದು ಬಹಳ ಮುಖ್ಯ.
ಅದು ಬಹಳ ಮುಖ್ಯ. ಇವತ್ತು ಹಣ ನಿಮಗೆ ಬರ್ತದೆ. ನಾನು ಇಲ್ಲೇ ನೋಡಿದೆ ನಿನ್ನೆ, ಈಗ ಒಂದು ಮೂರ್ನಾಲ್ಕು ದಿವಸದಿಂದ ಒಂದು ಮನೆ ಉದ್ಘಾಟನೆಗೆ ಹೋಗಿದ್ದೆ ನಾನು ಮಹಾರಾಷ್ಟ್ರದಲ್ಲಿ. ಅವ್ರು ಎಲ್ಲಿಂದ ಬಂದಾರ ಅಂದ್ರೆ ನಿಮ್ಮ ಬಿಹಾರದಿಂದ ಬಂದಾರ. ಬಿಹಾರದಿಂದ ಬಂದವರು ಮನೆ ಕಟ್ಟೋರು ಅದಾರ, ಬಣ್ಣ ಹಚ್ಚೋರು ಅದಾರ, ಆಮೇಲೆ ಲೈಟ್ ಫಿಟ್ಟಿಂಗ್ ಮಾಡೋರು ಅದಾರ. ಅವ್ರು ಅಷ್ಟು ಮಂದಿ ಕೂಡಿ ಇಲ್ಲೇ ಕೆಲಸ ಮಾಡಿ ಇಲ್ಲೇ ಮನೆ ಕಟ್ಟಿಕೊಂಡಾರ. ನೋಡಿ ಬರ್ರಿ ಬೇಕಾದ್ರೆ, ಹೋಗಿ ನಿಮಗೆ ಅಡ್ರೆಸ್ ಕೊಡ್ತೀವಿ ಬೇಕಾದ್ರೆ. ನಾವು ನಾನೇ ನೋಡಿ ಬಂದೀನಿ ಅವ್ರನ್ನೆಲ್ಲ. ಆ ಮನೆ ಉದ್ಘಾಟನೆಗೆ ಹೋದಾಗ ಆ ಮನೆ ಮುಂದೆ ಮೂರು ನಾಲ್ಕು ಮನೆ ಇದ್ದು, ಯಾರೋ ಈ ಮನೆ ಅಂತ ಕೇಳಿದೆ ನಾನು. ಕೇಳಿದ ಕೂಡ ಅವ್ರು ಹೇಳಿದರು, ಅವ್ರು ಬಿಹಾರದಿಂದ ಬಂದಾರ್ರಿ. ಇಲ್ಲಿ ವ್ಯವಸ್ಥಿತವಾಗಿ ಅಕೌಂಟನ್ನು ಸರಿಯಾಗಿ ಇಟ್ಟುಕೊಂಡು ಕೆಲಸ ಮಾಡಿದ್ರೆ ಅವನು ತನ್ನ ಸ್ವಂತ ಮನೆಯನ್ನು ಕಟ್ಟಿಕೊಳ್ತಕ್ಕಂಥ ವ್ಯವಸ್ಥೆಗಳಾಗ್ತವೆ. ಆದರೆ ನಾವು ಸ್ವಲ್ಪ ಸಂಜೆಗೆ ಬಹಳ ತ್ರಾಸಾಗೈತ್ರಿ ನಮಗ ಅಂತ ಹೇಳಿ ಅಲ್ಲ, ಗೊತ್ತಾಯ್ತು ನೋಡಿ ಎಲ್ಲರಿಗೂ. ಅಲ್ಲಿ ನಾವು ಫೇಲ್ ಆಗೋದು. ಆಮೇಲೆ ಅವರು ಒಂದು ರೂಪಾಯಿ ಕಡಿಮೆ ಮಾಡಿ ಮನೆ ಕಟ್ಕೊಂತಾರೆ, ನಾವು ನಾಲ್ಕು ರೂಪಾಯಿ ಹೆಚ್ಚು ಮಾಡಿ ನಮಗೆ ಕೆಲಸ ಇಲ್ಲಾರ್ದಂಗೆ ಮಾಡ್ಕೊಳ್ತೀವಿ ನಾವು. ಇದು ಒಂದು ಸಮಸ್ಯೆಗಳು ಬರ್ತಾ ಇದೆ ಇತ್ತಿತ್ತಲಾಗ, ಎಲ್ಲ ಸಮಸ್ಯೆಗಳು ಬರ್ತಾ ಇದಾವೆ. ಅದಕ್ಕೆ ಎಲ್ಲವನ್ನ ನೀವು ತಲೆ ಒಳಗೆ ಇಟ್ಕೊಂಡು ನಾವು ಇಲ್ಲೇ ಮಾಡಿ ದುಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಕ್ಕಂಥ ಮಾಡಿದ್ರೆ ನಾವು ಬದುಕ್ತೀವಿ ಅನ್ನೋದನ್ನ ನೀವು ಚಾಲೆಂಜ್ ಆಗಿ ತೋರಿಸ್ತಕ್ಕಂಥ ವ್ಯವಸ್ಥೆ ನಿಮಗೆ ಇರ್ತದೆ. ಅದನ್ನ ನೀವು ಮಾಡಿಕೊಳ್ಬೇಕು. ಅವ್ರು ಅದನ್ನೆಲ್ಲ ಮಾರ್ಗದರ್ಶನವನ್ನ ಮಾಡ್ತಾರೆ. ಏನೇನು ಸಿಗುತ್ತೆ, ಅನುಕೂಲತೆಗಳು ಬಂದಿರ್ಬೇಕು ನಿಮಗೂ ಎಲ್ಲ, ಕಾರ್ಮಿಕರಿಗೆಲ್ಲ ಗೌರ್ಮೆಂಟ್ ಅನುಕೂಲತೆಗಳು ಬಂದಿರಬೇಕು. ಹಾಂ, ಅವೆಲ್ಲವನ್ನ ಸರಿಯಾಗಿ ಉಪಯೋಗ ಮಾಡಿಕೊಳ್ಬೇಕು ಎಲ್ಲವನ್ನೂ. ಅದನ್ನ ಹೇಳಿದಾಗ ಮತ್ತೆ ಸಂಜೆಗೆ ಬಹಳ ತ್ರಾಸ ಆಗೈತ್ರಿ ಅಂತಲ್ಲ, ತ್ರಾಸ ಹೆಂಗಾಗತ್ತ ನನಗೆ ಗೊತ್ತಾಗೋದು. ನಾನು ಮುನ್ನೂರು ಕಿಲೋಮೀಟರ್ ತಿರುಗ್ತೀನಿ, ನಿಮ್ಮಂಗೆ ಹಗಲೆಲ್ಲ ನಾನು ನೀರು ಕುಡಿಯಲ್ಲ. ಮತ್ತೆ ನೋಡಿದ್ರೆ ಅಟ್ಟೆಲ್ಲ ತಿರುಗ್ತೀವಿ, ಅಟ್ಟೆಲ್ಲ ತಿರುಗಿ ಮತ್ತೆ ರಾತ್ರಿ ಬಂದು ಕಾರ್ಯಕ್ರಮಗಳು ಅಟೆಂಡ್ ಆಗಿರ್ತೀವಿ ಎಲ್ಲ ಕಡೆ. ಇಲ್ಲಿಂದ ಬೀದರ್ಗೆ ಹೋಗಿ ಬಂದಿರ್ತೀನಿ ನಾನು. ರಾತ್ರಿ ಎಲ್ಲ ಹೋಗ್ತೀವಿ, ಹಗಲೆಲ್ಲ ಬರ್ತೀವಿ. ನಮಗೇನು ಮೈ ನೋವು ಇವತ್ತಿನವರೆಗೂ ಆಗಿಲ್ಲ ನಮಗೆಲ್ಲ. ಅವತ್ತು ಒಂದು ದಿವಸ ನಮ್ಮ ಹುಡುಗರು ನಮ್ಮ ಮೈ ಒತ್ತಿಲ್ಲ ಕೇಳಿರ್ಬೇಕಾದ್ರೆ ಮೂವತ್ತು ವರ್ಷ ಮೂವತ್ತು ವರ್ಷ ನಮ್ಮ ಜೊತೆಗದ. ಮನುಷ್ಯ ಮನಸ್ಸು ಆ್ಯಕ್ಟಿವ್ ಇಟ್ಕೋಬೇಕು. ಮನಸ್ಸು ಆ್ಯಕ್ಟಿವ್ ಇಟ್ಕೊಂಡು ನೀವು ಕೆಲಸ ಮಾಡಿರ್ತೀರಿ, ಹೋಗಿ ತಣ್ಣೀರು ಬೇಸಿಗೆ ಕಾಲದಾಗ ತಣ್ಣೀರು, ಚಳಿಗಾಲದಾಗ ಸ್ವಲ್ಪ ಬಿಸಿನೀರು ಸ್ನಾನ ಮಾಡಿಬಿಟ್ರೆ ಮೈ ಫ್ರೆಶ್ ಆಗತ್ತೆ. ಒಂದು ಅರ್ಧ ತಾಸು ಮಹಾರಾಜರು ಮನೆಗಳನ್ನೆಲ್ಲ ಕಟ್ಟಿದ್ರು ನೋಡಿಲ್ಲ, ಬ್ರಿಟಿಷರು ಕಟ್ಟಿದ ಮನೆಗಳನ್ನು ನೋಡಿಲ್ಲ, ಎಷ್ಟು ಗಟ್ಟಿ ಮುಟ್ಟಾಗಿದಾವ. ಆವಾಗ ಇಟ್ಟೆಲ್ಲ ವ್ಯವಸ್ಥೆಗಳು ಇದ್ದಿಲ್ಲ. ಮೊನ್ನೆ ಮೊನ್ನೆ ಒಂದು ಬ್ರಿಡ್ಜನ್ನು ಒಡೆದ್ರು. ಆ ಬ್ರಿಡ್ಜ್ ಹೊಡಿಬೇಕಾದ್ರೆ ಆ ಮಿಷನ್ ತಂದು ಹೊಡಿಬೇಕಾದ್ರೆ ಅವನಂದ, ನಾನಾರ ಯಾಕೆ ಹೊಡೆದೆ ಮಾರಾಯ, ಅಷ್ಟು ಬಂದೋಬಸ್ತ್ ಕೆಲಸ ಮಾಡಿದ್ದಾರೆ. ಇಂಥವೆಲ್ಲ ಇಲ್ಲ ಅವಾಗೆಲ್ಲ. ಇಲ್ಲಾರ್ದೆ ನಮ್ಮ ಜನ ಅಷ್ಟು ಗಟ್ಟಿಮುಟ್ಟಾಗಿ ಕೆಲಸ ಮಾಡಿದಂಥ ಜನ ನಮ್ಮವರೆಲ್ಲ. ಅದಕ್ಕಂತ ಗಟ್ಟಿಮುಟ್ಟಾಗಿ ಕೆಲಸ ಮಾಡ್ತಕ್ಕಂಥ ತಾಕತ್ತು ನಿಮ್ಮಲ್ಲಿದೆ. ಇದನ್ನೆಲ್ಲ ಉಪಯೋಗ ಮಾಡಿಕೊಳ್ರಿ. ಉಪಯೋಗ ಮಾಡಿಕೊಂಡು ಬಹಳ ವ್ಯವಸ್ಥಿತವಾಗಿ ಜೀವನಕ್ಕೆ ಮುಂದೆ ಬೇಕಾದಂಥ ವ್ಯವಸ್ಥೆಯನ್ನು ಇಟ್ಟುಕೊಂಡು ನಿಮ್ಮ ನಿಮ್ಮ ಕೆಲಸವನ್ನು ಮಾಡಿ ಸಮಾಜಕ್ಕೆ ಒಳ್ಳೆ ಕಾರ್ಮಿಕರಾಗಿ ಬದುಕ್ರಿ ಅಂತಂತ ಹೇಳ್ತಾ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತಾರೆ.
ಐದು ಜನ ಬನ್ನಿ.
ಇಲ್ಲೇ ಕೊಡ್ತಾರ, ಅಲ್ಲೇ ಕೊಟ್ಬಿಟ್ರ.